ನಿಜಕ್ಕೂ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ನಾನು ನಿನ್ನೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡ್ತಾ ಇದ್ದೆ. ಫಿಫ್ಟಿ ಡೇಸ್ ಸಿನಿಮಾ ತುಂಬ ದೊಡ್ಡ ದೊಡ್ಡ ಬಡ್ಜೆಟಿನ ಸಿನಿಮಾಗಳು, ನೂರಾರು ಕೋಟಿಯ ಬಡ್ಜೆಟಿನ ಸಿನಿಮಾಗಳು ಕೂಡ ಫಿಫ್ಟಿ ಡೇಸ್ ಕ್ರಾಸ್ ಮಾಡಲಿಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳು. ಆದರೆ ನಮ್ಮ ಸಿನಿಮಾ ಎಷ್ಟು ಜನ, ಆ, ಇಡೀ ಕರ್ನಾಟಕದ ಯಾವ ಭಾಗಕ್ಕೆ ಹೋದರೂ ಜನ ಎಷ್ಟು ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಸಿನಿಮಾನ. ಯಾರಿಗೆ ಕೇಳಿದ್ರು ತುಂಬ ಜನಕ್ಕೆ ಕೃಷ್ಣಂ ಪ್ರಣಯ ಸಖಿ ನುಸುಳದೆ ಇದ್ರು ಕೆಲವರು ಕೆಲವರು ಆ ದ್ವಾಪರ ಸಿನಿಮಾ ಅನ್ನೋಕೆ ಶುರು ಮಾಡ್ಬಿಟ್ಟಿದ್ದಾರೆ, ಆ ದ್ವಾಪರ ಸಿನಿಮಾ ಅಂತ. ಅಷ್ಟರ ಮಟ್ಟಿಗೆ ಆ, ಇಡೀ ಸಿನಿಮಾ ಇಂಪ್ಯಾಕ್ಟ್ ಮಾಡಿದೆ. ನಾನು ಯಾವಾಗಲೂ ಹೇಳ್ತೀನಿ, ಹಾಡುಗಳಿಂದ ಸಿನಿಮಾ ಓಡ್ತು ಅಂತ ಹೇಳ್ತಾರೆ ತುಂಬ ಜನ. ನಾನು ಹೇಳ್ತೀನಿ, ಇಲ್ಲ, ಸಿನಿಮಾದಲ್ಲಿ ಏನಾದರೂ ವಿಷಯ ಇದ್ದರೆ ಹಾಡುಗಳು ಸಪೋರ್ಟ್ ಮಾಡ್ತವೆ. ಸಿನಿಮಾ ವಿಷಯ ಇದ್ರೇ ಹಾಡು ಸಪೋರ್ಟ್ ಮಾಡೋದು. ನಾವೆಂಥ ಅದ್ಭುತ ಬರೆದಿದ್ರು ಕೂಡ, ಅದ್ಭುತ ಮಾಡಿದ್ರು ಕೂಡ ಸಿನಿಮಾದಲ್ಲಿ ಒಂದಿಷ್ಟು ವಿಷಯ ಇರಬೇಕು. ಸೊ ಆ ಅಷ್ಟು ವಿಷಯ ಮತ್ತು ಹಾಡುಗಳು ಎಲ್ಲ ಜನಕ್ಕೆ ತಲುಪಿದೆ. ಇವತ್ತು ಐವತ್ತು ದಿವಸ ನಮ್ಗೆ ಭಾಳ ಖುಷಿ. ಯಾಕೆಂದರೆ ಇನ್ಯಾವತ್ತ ಇನ್ಯಾವ ಸಿನಿಮಾನೋ ಗೊತ್ತಿಲ್ಲ ಐವತ್ತು ದಿವಸ ಅನ್ನೋದು, ಆ ಥರದ ಪರಿಸ್ಥಿತಿ. ಮತ್ತು ತುಂಬ ಅರ್ಥಪೂರ್ಣವಾದ್ದು ಏನು ಅಂತಂದರೆ, ಇಂಥ ಥಿಯೇಟ್ರಲ್ಲಿ ಇಲ್ಲಿ ಬಿ ಆರ್ ಪಂತುಲು ಅವರಿಂದ ಹಿಡಿದು ನಮ್ಗೆ ಭಾಳ ಈ ಟಾಕಿ ಸಿನಿಮಾ ಶುರುವಾದಾಗಿಂದ ಇವತ್ತಿನ ತನಕ ಇಲ್ಲಿ ಸಾವಿರಾರು ಸಿನಿಮಾಗಳು, ಕನ್ನಡ ಸಿನಿಮಾಗಳು ಪ್ರದರ್ಶನ ಆಗಿವೆ. ನೂರು ದಿವಸ, ಇಪ್ಪತ್ತೈದು ವಾರ ಇದೆಲ್ಲ ಕಂಡಿರುವಂಥ ಒಂದು ರೀತಿಯ ತುಂಬ ಪವರ್ಫುಲ್ ಆದಂಥ ಜಾಗ ಇದು. ಈ ಜಾಗದಲ್ಲಿ ಫಿಫ್ಟಿ ಡೇಸ್ ಮಾಡಿರೋದು ಒಂಥರ ನನಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಕೂಡ ಮಾಡ್ಬೋದು ಇನ್ನೊಂದು ಅಂತ ಮಾಡಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗಲಿ ಇಡೀ ಚಿತ್ರತಂಡಕ್ಕೆ. ಭಾಳಷ್ಟು ಸಲ ಈಗಾಗಲೇ ಹೇಳಿದ್ದೀವಿ, ಎಲ್ಲರ ಬಗ್ಗೆ ಹೇಳಿದ್ದೀವಿ. ಆ, ಎಲ್ಲ ಕಲಾವಿದರು ನಮ್ಮ ತುಂಬ ಸೀನಿಯರ್, ನಾವು ನಾವೆಲ್ಲ ಭಾಳ ಆ, ಪ್ರೀತಿಸುವ ಮತ್ತು ಭಾಳ ಆ, ಕುತೂಹಲದಿಂದ ನೋಡಿದಂಥ ಕಲಾವಿದರು ಶಶಿಕುಮಾರ್ ಸರ್ ಅಂಥ ಘಟಾನುಘಟಿಗಳು ಮತ್ತು ಶ್ರೀನಿವಾಸ ಮೂರ್ತಿಯವರು ತುಂಬ ಜನ ಇದ್ದಾರೆ. ಎಲ್ಲ ಆ, ಎಲ್ಲ ಹಳೆ ಕಲಾವಿದರು ಮತ್ತು ಶರಣ್ಯ ಎಲ್ಲ ಕಾರ್ಯಕ್ರಮದಲ್ಲೂ ಇರ್ತಾರೆ. ಎಲ್ಲಿದ್ದಾರೆ ಅವರು? ಎಲ್ಲ ನಮ್ಮ ಕನ್ನಡದ ಹುಡುಗಿ. ಸೊ ಗಣೇಶ್ ಬಗ್ಗೆ ನಾವೇನು ಹೇಳಂಗೆ ಇಲ್ಲ, ಇಡೀ ಕರ್ನಾಟಕ ಮೆಚ್ಚಿ ಕೊಂಡಾಡ್ತಾ ಇದೆ. ಎಲ್ಲ ಇಂಥದ್ದೊಂದು ಸಂಭ್ರಮದ ಕ್ಷಣಗಳಿಗೆ ನಾವು ಸಾಕ್ಷಿಯಾಗಿದ್ದೀವಿ ಅನ್ನೋದು ಬಹಳ ಖುಷಿ. ನಮ್ಮ ದಾಸೇಗೌಡರು ಬಂದವರು ವಿಶೇಷವಾಗಿ ಇವತ್ತು ಬೆಂಗಳೂರಿಂದ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಆ, ಇನ್ನಷ್ಟು ಮತ್ತಷ್ಟು ಜನರನ್ನ ತಲುಪಲಿ ಅಂತ ಆಶಿಸ್ತೀನಿ. ಆಡಿಯೋ ಅಂತೂ ಫಿಫ್ಟಿ ಮಿಲಿಯನ್, ಫಿಫ್ಟಿ ಡೇಸಲ್ಲಿ ಫಿಫ್ಟಿ ಮಿಲಿಯನ್ ಕ್ರಾಸ್ ಮಾಡಿದ ಇತ್ತೀಚಿನ ಬಹುತೇಕ ಮೊದಲ ಸಾಂಗ್ ದ್ವಾಪರ ಸಾಂಗ್ ಅಂತ ಹೇಳ್ಕೊಳ್ಳೋಕೆ ಒಂಥರ ಹೆಮ್ಮೆ ಅನಿಸುತ್ತೆ. ಇಂಡಿಯಾದ ಟ್ರೆಂಡಿಂಗಲ್ಲಿ ಒನ್ ಟೂನಲ್ಲಿ ಇದ್ದಂಥ ಹಾಡು ನಮ್ಮದು. ಸೊ ಆ ಎಲ್ಲ ಆ, ಖುಷಿಯ ಜೊತೆಗೆ ಕೃಷ್ಣ ಪ್ರಣಯ ಸಖಿಗೆ ಇಲ್ಲಿವರೆಗೂ ನಾವೆಲ್ಲ ಬಂದಿದ್ದೀವಿ. ನೀವೆಲ್ಲರೂ ಬಂದಿರೋದಕ್ಕೆ ಆ, ನಿಮಗೂ ಕೂಡ ಧನ್ಯವಾದ ಹೇಳ್ತಾ, ಆ, ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.